ನಮಸ್ಕಾರ ರಾಜು ಅವರೇ, ನಮಸ್ಕಾರ ನಿಮ್ಮೆಲ್ಲರಿಗೂ ಸಾರ್ವಜನಿಕರೇ. ಇವತ್ತು ಜೂನ್ ಐದು ವಿಶ್ವ ಪರಿಸರ ದಿನಾಚರಣೆ ಅಂತೇಳಿ ವಿಶ್ವಾದ್ಯಂತ ಇವತ್ತು ಪರಿಸರದ ಬಗ್ಗೆ ಅರಿವು ಮೂಡಿಸುವಂಥ, ಪರಿಸರ ಸಂರಕ್ಷಣೆ ಮಾಡುವಂಥ ಹಲವಾರು ಜನಜಾಗೃತಿ ಕಾರ್ಯಕ್ರಮಗಳು ನಡೀತಾ ಇವೆ. ಅದರಲ್ಲೂ ಕೂಡ ಇವತ್ತು ವಿಶೇಷವಾಗಿ ಶಾಲಾ ಕಾಲೇಜುಗಳಲ್ಲಿ, ಬೇರೆ ಬೇರೆ ಸಂಘ ಸಂಸ್ಥೆಯ ಕಚೇರಿಗಳಲ್ಲಿ ಮತ್ತು ಅರಣ್ಯ ಇಲಾಖೆಗಳಲ್ಲಿ ವಿವಿಧ ಜಾತಿಯ ಗಿಡಗಳನ್ನು ನೆಡುವ ಮೂಲಕ ಪರಿಸರ ಸಂರಕ್ಷಣೆ ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ತರುವಂಥ ವಿಚಾರ. ವಿಶ್ವ ಪರಿಸರ ದಿನಾಚರಣೆ ಅನ್ನೋದು ಜೂನ್ ಐದಕ್ಕೆ ಸೀಮಿತ ಆಗಬಾರ್ದು, ಇದು ವರ್ಷ ಪೂರ್ತಿ ನಡೆಯುವಂಥ ಕಾರ್ಯಕ್ರಮ ಆಗಬೇಕು. ಯಾಕೆಂತ ಹೇಳಿದ್ರೆ ಈ ಜಗತ್ತಿನ ಪ್ರತಿಯೊಂದು ಜೀವರಾಶಿಯೂ ಇವತ್ತು ಬದುಕಿರುವುದು ಈ ಪರಿಸರದಿಂದ. ಅದರಲ್ಲಿ ಗಾಳಿ ಆಗ್ಬೋದು, ನೀರಾಗ್ಬೋದು, ನಮ್ಮ ಸುತ್ತಮುತ್ತಲ ಇರುವಂಥ ವಾತಾವರಣ ಆಗ್ಬೋದು, ಬೆಳಕು, ಬಿಸಿಲು ಪ್ರತಿಯೊಂದು ಕೂಡ ಪ್ರತಿಯೊಂದು ಜೀವ ಸಂಕುಲಗಳಿಗೂ ಬೇಕು. ಅದರಲ್ಲೂ ಕೂಡ ಮನುಷ್ಯನಿಗೆ ವಿಶೇಷವಾಗಿ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ಪರಿಸರ ಇದ್ದರೆ ಮಾತ್ರ ಅವನು ಆರೋಗ್ಯಕರವಾಗಿ ಬದುಕಲಿಕ್ಕೆ ಸಾಧ್ಯವಾಗೋದು. ಯಾಕೆಂದರೆ ಪರಿಸರ ಅಂದ ತಕ್ಷಣ ನಾವು ಜೂನ್ ಐದನೇ ತಾರೀಕು ಮಾತ್ರ ನೆನೆಸ್ಕೊಳ್ಳೋದಲ್ಲ, ಪ್ರತಿದಿನ ಇಪ್ಪತ್ನಾಲ್ಕು ಗಂಟೆ ವೇಳೆಯಲ್ಲೂ ಕೂಡ ನಾವು ಈ ಜಗತ್ತಿನಲ್ಲಿ ಉಸಿರಾಡ್ತೀವಿ, ನೀರನ್ನು ತಗೊಳ್ತೀವಿ, ಆಹಾರವನ್ನು ತಗೊಳ್ತೀವಿ, ಪ್ರತಿಯೊಂದು ಜೀವ ಸಂಕುಲಗಳ ಜೊತೆ ಬದುಕಿದ್ದೀವಿ, ಮರಗಿಡಗಳ ಜೊತೆ, ಈ ಸುತ್ತಮುತ್ತಲ ಪರಿಸರದ ಜೊತೆ ನಾವು ಬದುಕಿದ್ದೀವಿ. ಆದರೆ ಅವುಗಳನ್ನ ನಾವು ಎಷ್ಟು ಮಟ್ಟಿಗೆ ಸಂರಕ್ಷಣೆ ಮಾಡ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇವತ್ತು ಆಗ್ತಾ ಇರ್ತಕ್ಕಂಥ ಈ ವಾಯು ಮಾಲಿನ್ಯ ಆಗ್ಬೋದು, ಪರಿಸರ ಮಾಲಿನ್ಯ ಆಗಿರ್ಬೋದು, ಜಲ ಮಾಲಿನ್ಯವಾಗಿರ್ಬೋದು, ಇವುಗಳನ್ನೆಲ್ಲ ನಾವು ತಪ್ಪಿಸಬೇಕು. ಇವತ್ತು ನಾವು ಅಂತರ್ಜಲ ಮಟ್ಟವನ್ನು ಕುಸಿಸಿದ್ದೀವಿ, ಇರ್ತಕ್ಕಂಥ ನದಿಗಳನ್ನು ಸರಿಯಾದ ರೀತಿ ಸಂರಕ್ಷಣೆ ಮಾಡದೆ ಹಲವಾರು ಕೆರೆಗಳನ್ನು ನಮ್ಮ ಸಾರ್ವಜನಿಕರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಕೆರೆಗಳ ಸಂರಕ್ಷಣೆ ಆಗಬೇಕು. ಜೊತೆಗೆ ಹೆಚ್ಚಿದಂಥ ನಮ್ಮ ವಾಹನಗಳ ಒಂದು ಸವಾರಿಗಳಿಂದಾಡಿ ವಾಯು ಮಾಲಿನ್ಯವಾಗ್ತಾ ಇದೆ. ಹೆಚ್ಚು ಕಲುಷಿತವಾಗಿರ್ತಕ್ಕಂಥ ಹೊಗೆಗಳನ್ನು ಹೊರಬಿಡುವ ಮೂಲಕ ಇವತ್ತು ನಾವು ಉಸಿರಾಡ್ತಾ ಇರ್ತಕ್ಕಂಥ ಗಾಳಿಗೆ ಒಂದು ಇವತ್ತು ಅಪಾಯಕಾರ ಸಂಚ ಸಂತತಿ ಬಂದಿದೆ. ಅಂಥ ವಾತಾವರಣದಲ್ಲಿ ಇವತ್ತು ನಾವು ಕುಡಿತಾ ಇರ್ತಕ್ಕಂಥ ಗಾಳಿ ಚೆನ್ನಾಗಿರಬೇಕು, ನಾವು ಸೇವಿಸುವಂಥ ನೀರು ಕೂಡ ಚೆನ್ನಾಗಿರಬೇಕು. ಜೊತೆಗೆ ಮಣ್ಣಿನೊಳಗಡೆ ಬೆಳೀತಾ ಇರ್ತಕ್ಕಂಥ ಆಹಾರವೂ ಕೂಡ ಇವತ್ತು ಕಲುಷಿತವಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ವಿಷಕಾರಕ, ಹಾನಿಕಾರಕ ಔಷಧಿಗಳನ್ನು ಅವುಗಳ ಸಿಂಪಡಿಸುವ ಮೂಲಕ ಹೆಚ್ಚು ಲಾಭದ ಆಸೆಗಾಗಿ ಮನುಷ್ಯರು ಏನು ಮಾಡ್ತಾ ಇದ್ದಾರೆ ಅಂದರೆ ಅನಾರೋಗ್ಯಕರವಾಗಿರ್ತಕ್ಕಂಥ ಆಹಾರಗಳನ್ನ ಬೆಳೀತಾ ಇದ್ದಾರೆ. ಆದ್ರಿಂದ ಇದೆಲ್ಲವನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಪರಿಸರ ಅಂದ ತಕ್ಷಣ ಬರೀ ಗಿಡ ನೆಡುವುದಲ್ಲ, ಸುತ್ತಮುತ್ತ ಇರ್ತಕ್ಕಂಥ ಬೆಟ್ಟ ಗುಡ್ಡಗಳ ಸಂರಕ್ಷಣೆ ಆಗಬೇಕು, ಅರಣ್ಯ ಸಂರಕ್ಷಣೆ ಆಗಬೇಕು, ಮತ್ತು ನಮ್ಮ ಹಿತ್ತಲುಗಳು, ನಮ್ಮ ಭೂಮಿ ಪ್ರತಿಯೊಂದು ಕೂಡ ಸಂರಕ್ಷಣೆ ಆಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ಇವತ್ತು ಇಡೀ ಭಾರತವೇ ಸಾಲು ಮರದ ತಿಮ್ಮಕ್ಕನ ನೆನಪು ಮಾಡ್ಕೊಳ್ಳುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದೆ. ಒಬ್ಬ ಸಾಲು ಮರದ ತಿಮ್ಮಕ್ಕ ನೂರಾರು ಗಿಡಗಳನ್ನ ನೆಡುವುದಲ್ಲ, ಇಲ್ಲಿ ಲಕ್ಷಾಂತರ ಮಹಿಳೆಯರಿದ್ದಾರೆ, ಕೋಟ್ಯಾಂತರ ಮಹಿಳೆಯರಿದ್ದಾರೆ. ಅವರು ಕೂಡ ಎಲ್ಲರೂ ಸಾಲು ಮರದ ತಿಮ್ಮಕ್ಕನಾಗಬೇಕು. ಪ್ರತಿಯೊಬ್ಬರು ಕೂಡ ವಿಶ್ವ ಪ್ರೇಮಿಗಳಾಗಬೇಕು, ಪರಿಸರ ಪ್ರೇಮಿಗಳಾಗಬೇಕು. ಆಗ ಪರಿಸರ ಸಂರಕ್ಷಣೆ ಅಂತ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ಕೆಲಸ ನಿಜವಾಗ್ಲೂ ಕೂಡ ನಡೀತದೆ. ಇವತ್ತು ಜೂನ್ ಐದು ಪ್ರತಿಯೊಬ್ಬರು ಕೂಡ ಪರಿಸರ ದಿನಾಚರಣೆಯನ್ನು ಮಾಡುವ ಮೂಲಕ ಪ್ರತಿಯೊಬ್ಬರು ಒಂದೊಂದು ಮರಗಿಡಗಳನ್ನ ನೆಡಬೇಕು. ನೆಟ್ಟಂಥ ಮರಗಿಡಗಳನ್ನ ಇವತ್ತು ಬಿಟ್ಬಿಡೋದಲ್ಲ, ಅದಕ್ಕೆ ದಿನ ನೀರು ಹಾಕಿ ಪೋಷಣೆ ಮಾಡಬೇಕು, ಆಯ್ತಲ್ಲ, ಅವುಗಳನ್ನ ಸಂರಕ್ಷಣೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಈ ಭೂಮಿ ಹಸಿರಾಗಿದ್ರೆ, ಈ ಪರಿಸರ ಚೆನ್ನಾಗಿದ್ರೆ ನಾವೆಲ್ಲರೂ ಕೂಡ ಮತ್ತೊಂದು ಹತ್ತು ದಿನಗಳ ಕಾಲ ಚೆನ್ನಾಗಿ ಬಾಳಿ ಬದುಕ್ಬೋದು ಅಂತಕ್ಕಂಥ ವಿಚಾರವನ್ನು ಈ ಸಮಯದಲ್ಲಿ ಹೇಳ್ತಾ, ಜೂನ್ ಐದು ಎಲ್ಲರಿಗೂ ಕೂಡ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯಗಳನ್ನ ತಿಳಿಸುತ್ತಾ, ಬನ್ನಿ ನಾವೆಲ್ಲರೂ ಮರಗಿಡಗಳನ್ನ ಬೆಳೆಸೋಣ, ಪರಿಸರವನ್ನು ಕಾಪಾಡೋಣ, ಜಲ ಮಾಲಿನ್ಯ ವಾಯು ಮಾಲಿನ್ಯವನ್ನು ತಪ್ಪಿಸಿ, ಪರಿಸರ ಮಾಲಿನ್ಯವನ್ನು ತಪ್ಪಿಸಿ ನಾವೆಲ್ಲರೂ ಕೂಡ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ಸಮಾಜವನ್ನು, ಒಂದು ಸುಸ್ಥಿರ ಸಮಾಜವನ್ನು ಕಟ್ಟೋಣ. ಆ ನಿಟ್ಟಿನಲ್ಲಿ ನಾವೆಲ್ಲ ಸಾರ್ವಜನಿಕರು ಒಡಗೂಡಿ ಇವತ್ತು ಗಿಡ ಮರಗಳನ್ನ ನೆಟ್ಟು ಹೆಚ್ಚು ಹೆಚ್ಚು ಬೆಳೆಸೋಣ, ಪ್ರಾಣಿ ಪಕ್ಷಿಗಳನ್ನ, ಜೀವ ಸಂಕುಲಗಳನ್ನ ಕಾಪಾಡೋಣ ಅಂತಕ್ಕಂಥ ಮಾತು ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸ್ತೇನೆ.
ನಮಸ್ಕಾರ ಸರ್, ಧನ್ಯವಾದಗಳು.
Thank you Rajesh, ಶುಭವಾಗಲಿ. ನಿಮಗೂ ಕೂಡ ಒಳ್ಳೆಯ ವಿಚಾರವನ್ನು ಕೇಳಿದ್ದೀರಾ, ಇದಕ್ಕೆ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತೇನೆ.